ಡ್ರೋನ್ ಪ್ರತಾಪ್ ಅಣ್ಣ bigg boss ಮನೆಗೆ ಬಂದ್ರೂ ಯಾಕೆ ತೋರಿಸಿಲ್ಲ? ವೀಕ್ಷಕರ ಪ್ರಶ್ನೆ. Bigg boss Kannada season ಹತ್ತು ಶೋನಲ್ಲಿ ಕಳೆದ ವಾರ ಫ್ಯಾಮಿಲಿ ರೌಂಡ್ ಇತ್ತು. ಎಲ್ಲ ಸ್ಪರ್ಧಿಗಳ ಮನೆಯವರು ಬಂದಿದ್ದರು. ಅಂತೆಯೇ ಡ್ರೋನ್ ಪ್ರತಾಪ್ ಪಾಲಕರು ಬಂದಿದ್ದನ್ನು ತೋರಿಸಲಾಗಿತ್ತು. ಈಗ ಡ್ರೋನ್ ಪ್ರತಾಪ್ ಅವರ ಅಧಿಕೃತ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಅವರ ಅಣ್ಣ ಬಂದು ಹೋಗಿರುವ ಫೋಟೋ ಇದೆ. ಜಿಯೋ ಸಿನಿಮಾ ಆಪ್ನಲ್ಲಿ ಅಥವಾ ವಾಹಿನಿಯ ಎಪಿಸೋಡ್ನಲ್ಲಿ ಈ ದೃಶ್ಯವೇ ಪ್ರಸಾರ ಆಗಿಲ್ಲ ಯಾಕೆ? ಹೈಲೈಟ್ಸ್. Bigg boss Kannada ಹತ್ತು ಶೋನಲ್ಲಿ ಕಳೆದ ವಾರ ಫ್ಯಾಮಿಲಿ ರೌಂಡ್. Bigg boss ಮನೆಗೆ ಬಂದಿದ್ದ ಡ್ರೋನ್ ಪ್ರತಾಪ್ ಅಣ್ಣ. ಡ್ರೋನ್ ಪ್ರತಾಪ್ ಅಣ್ಣ ಬಂದಿದ್ದು ಯಾಕೆ ತೋರಿಸಿಲ್ಲ? Bigg boss ಮನೆಗೆ ಪ್ರತಾಪ್ ಅವರ ಅಣ್ಣ ಬಂದಿದ್ದರಂತೆ. ಇದು ವಾಹಿನಿಯಲ್ಲಾಗಲಿ ಜಿಯೋ ಸಿನಿಮಾ ಆಪ್ನಲ್ಲಾಗಲಿ ಪ್ರಸಾರವಾದಂತಿಲ್ಲ. ಡ್ರೋನ್ ಪ್ರತಾಪ್ ಅವರ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಅಣ್ಣ ಬಂದು ಹೋಗಿದ್ದರ ಫೋಟೋವನ್ನು ಕಾಣಬಹುದು. ಇದನ್ನು ಯಾಕೆ ಪ್ರಸಾರ ಮಾಡಿಲ್ಲ ಅಂತ ವೀಕ್ಷಕರು ಪ್ರಶ್ನೆ ಮಾಡುತ್ತಿದ್ದಾರೆ. ಡ್ರೋನ್ ಮಾತಾಡಿಸಲು ಬಂದವರು ಯಾರು? ಡ್ರೋನ್ ಪ್ರತಾಪ್ ಅವರು ತಂದೆ ತಾಯಿ ಜೊತೆಗೆ ಮಾತನಾಡುವಾಗಲೂ ಕೂಡ ಅಣ್ಣನ ಬಗ್ಗೆ ಮಾತನಾಡಿಸಿಲ್ಲ. ಒಂದು ವೇಳೆ ಮಾತನಾಡಿದ್ರೂ ಅದು ಪ್ರಸಾರವಾಗಿಲ್ಲ. ಡ್ರೋನ್ ಪ್ರತಾಪ್ ಅವರಿಗೆ ಸ್ವಂತ ಅಣ್ಣ ಇದ್ದಾನಾ ಅಥವಾ ಚಿಕ್ಕಪ್ಪ ದೊಡ್ಡಪ್ಪನ ಮಗನೇ ಎನ್ನುವುದರ ಬಗ್ಗೆಯೂ ಮಾಹಿತಿ ಇಲ್ಲ. ಡ್ರೋನ್ ಪ್ರತಾಪ್ ಅಧಿಕೃತ ಪೇಜ್ನಲ್ಲಿ ಮಾಹಿತಿ. ಡ್ರೋನ್ ಪ್ರತಾಪ್ ಅವರ ಅಣ್ಣ bigg boss ಮನೆಯೊಳಗೆ ಭೇಟಿ ನೀಡಿ ಅವರಿಗೆ ಚೆನ್ನಾಗಿ ಆಟ ಆಡುವಂತೆ ಹೇಳುತ್ತಿದ್ದಾರೆ ಎಂದು ಡ್ರೋನ್ ಪ್ರತಾಪ್ ಅವರ ಸೋಷಿಯಲ್ ಮೀಡಿಯಾ ಪೇಜ್ನಲ್ಲಿದೆ. ಇದರ ಜೊತೆಗೆ ಫೋಟೋ ಕೂಡ ಇವೆ. ಅಣ್ಣನ ಬಗ್ಗೆ ಹೇಳಲೇ ಇಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಕೆಲವರು ಡ್ರೋನ್ ಪ್ರತಾಪ್ ಅಣ್ಣ ಬಂದಿದ್ದು ಮಾತಾಡಿದ್ದನ್ನು ಯಾಕೆ ತೋರಿಸಿಲ್ಲ ಎಂದು ಪ್ರಶ್ನೆ ಮಾಡುತ್ತಿದ್ದಾರೆ. ಒಮ್ಮೆಯೂ ಪ್ರತಾಪ್ ಬಾಯಲ್ಲಿ ಅಣ್ಣನ ಹೆಸರು ಬಂದಿರಲಿಲ್ಲ. ಸಾಕಷ್ಟು ಬಾರಿ ಅವರು ತಂಗಿ ಮದುವೆ ಮಾಡಬೇಕು ಅಂತ ಹೇಳುತ್ತಿದ್ದರು. Bigg boss ಮನೆಯಲ್ಲಿ ಡ್ರೋನ್ ಪಾಲಕರು. ಕಳೆದ ಮೂರು ವರ್ಷಗಳಿಂದ ಡ್ರೋನ್ ಪ್ರತಾಪ್ ಅವರು ಮನೆಯಿಂದ ದೂರ ಇದ್ದರು. ಅವರ ವೃತ್ತಿ ಜೀವನದಲ್ಲಿ ಆಗುತ್ತಿದ್ದ ಸಮಸ್ಯೆಗಳಿಂದಲೂ ಏನೋ ಮನಸ್ತಾಪ ಮಾಡಿಕೊಂಡು ಅವರು ಊರಿನಿಂದ ದೂರ ಇದ್ದರು. Bigg boss ಮನೆಗೆ ಬಂದ ನಂತರದಲ್ಲಿ ಅವರು ಆರಂಭದಲ್ಲಿ ಪಾಲಕರ ಜೊತೆ ಫೋನ್ನಲ್ಲಿ ಮಾತನಾಡಿದ್ದು, ಇತ್ತೀಚೆಗೆ ಫ್ಯಾಮಿಲಿ ರೌಂಡ್ ಇದ್ದಿದ್ದರಿಂದ ಅಪ್ಪ ಅಮ್ಮ ಇಬ್ಬರೂ ದೊಡ್ಡಮನೆಗೆ ಬಂದಿದ್ದರು. ತಂಗಿ ಮದುವೆ ಮಾಡಲು ಪ್ರತಾಪ್ ಸಂಕಲ್ಪ. ಇಷ್ಟು ದಿನ ಹೇಗಿದ್ರಿ? ಹಣದ ಸಮಸ್ಯೆ ಆಯ್ತಾ? ನಿಮ್ಮನ್ನು ಯಾರು ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತಿದ್ರು? ಹೀಗೆ ಡ್ರೋನ್ ಪ್ರತಾಪ್ ಅವರು ತಂದೆ ತಾಯಿಗೆ ಸಾಕಷ್ಟು ಪ್ರಶ್ನೆ ಕೇಳಿದ್ದರು. Bigg boss ಶೋ ಮುಗಿದ ಬಳಿ ಮನೆಗೆ ಬಾ ಅಂತ ಪ್ರತಾಪ್ ತಂದೆ ಮಗನಿಗೆ ಹೇಳಿದರು. ನಾನೇ ತಂಗಿ ಮದುವೆ ಮಾಡ್ತೀನಿ ಅಂತ ಪ್ರತಾಪ್ ಪಾಲಕರಿಗೆ ಮಾತು ಕೊಟ್ಟಿದ್ದರು. ಕುಟುಂಬದಿಂದ ದೂರ ಇರುವ ಸ್ವಾಮೀಜಿ ಸಲಹೆ. ಈಗ ಶ್ರೀ ವಿದ್ಯಾಶಂಕರ ಸರಸ್ವತಿ ಮಹಾಸ್ವಾಮೀಜಿ ಅವರು bigg boss ಮನೆಗೆ ಬಂದು ಇನ್ನೇನು ಕುಟುಂಬದಿಂದ ದೂರ ಇರು, ದೂರ ಇದ್ದು ದೂಪ ಆಗ್ತೀಯೋ, ಹತ್ತಿರ ಇದ್ದು ಹೇಸಿಗೆ ಆಗ್ತೀಯೋ ನಿನಗೆ ಬಿಟ್ಟಿದ್ದು ಏ ಎಂದು ಹೇಳಿದ್ದರು. ಇನ್ನು ಹೊರದೇಶದಲ್ಲಿ ನಿನಗೆ ಉನ್ನತಿಯಿದೆ ಎಂದು ಪ್ರತಾಪ್ ಅವರಿಗೆ ಹೇಳಿದ್ದಾರೆ. ಡ್ರೋನ್ ಪ್ರತಾಪ್ ಅವರು ಏನು ಮಾಡ್ತಾರೆ ಎಂದು ಕಾದು ನೋಡಬೇಕಿದೆ.